ಏ ಯಾಕೆ ಕಿತ್ತಾಕ್ತಿದ್ಯಪ್ಪ? ಇರಪ್ಪ ಇರಪ್ಪ, ಆನ್ ಮಾಡು ಆನ್ ಮಾಡು ಆನ್ ಮಾಡು.
ಇಲ್ಲ
ಏನಕ್ಕೆ? ಏ ವೈರ್ ಕಟ್ರ್ ಎತ್ಕೊಂಬರ, ಬಟನ್ ಕಿತ್ತಾಕಿದಾರ ನೋಡು, ವೈರ್ ಕಟ್ರ್ ಎತ್ಕೊಂಬ ಅಲ್ಲಿ, ವೈರ್ ಕಟ್ರ್ ಪುಸುಕ್ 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 ಅಂತ ಹತ್ತಕ್ಕೆ ಕರ್ಸ್ಕೊಂಬೋಗ ಪೊಲೀಸ್ನಲ್ಲಿ, ಸ್ಕೇಲ್ ಕಿತ್ಕೊಂಡ್ ಕಳ್ಸು.
ಇಲ್ಲ ಅಣ್ಣ, ಏನಿಲ್ಲ ಅಣ್ಣ.
ನಾ ತೂಕನೇ ಮಾಡಿಲ್ಲ, ಅವರೇ ಸ್ಕೇಲ್ ತೂಕ ಮಾಡಿ ಕೊಟ್ಟಾನೆ.
ಇಪ್ಪತ್ ಕೆಜಿ ಒಂಬೈನೂರು ಗ್ರಾಮ್ ಐತೆ.
ಹಾ, ಅದೇ ಬೇಕಾದ್ರೆ ಆಯ್ತು, ಬೇಕಾದ್ರೆ ನೋಡೋಣ.
ಅದ್ರಲ್ಲಿ ಇವಾಗ ಕರೆಕ್ಟ್ ಬರುತ್ತೆ, ಬಟನ್ ಕಿತ್ತಾಕದ್ಮೇಲೆ ಕರೆಕ್ಟ್ ಆಗಿ ಬರುತ್ತೆ ಬಟನ್. ಹಾ ಇಟ್ಕೊಳ್ಳಿ ಇವಾಗ ಅದನ್ನ ನೋಡಿ, ಅದನ್ನ ಹದಿನೈದು ಕೆಜಿ ಬರ್ಸ್ತೀನಿ, ಇಟ್ಕೊಳ್ಳಿ ಅದನ್ನ ಫುಲ್.
ಬಿಡಿ ಸರ್, ಹಾಗೆ ಮಾಡ್ಬೇಕು.
ಇರಪ್ಪ ನೀನು,
ಅವ್ರ ಕಡೆ ನಾವೊಂದು ಅವ್ರದ್ದು ಹಾಕೊಡಿ ಸರ್, ನೋಡಿ.
ಇರಪ್ಪ ನೀನು. ಇಲ್ಲ. ಆರು ಆರು ಕೆಜಿ ಎನ್ನೂರು ಗ್ರಾಮ್ ನೆಕ್ಸ್ಟ್ ನೋಡಿದೆ ಎಷ್ಟಾಯ್ತು? ನಾಲ್ಕು ಕೆಜಿ, ಅದೇ ವೆಯ್ಟು. ಕರ್ಸು, ನೀ ಏನ್ ಮಾಡ್ಬೇಕು ಇವಾಗ ನಿನ್ಗೆ? ಅದೇ ಕೆಜಿ ನಾಲ್ಕು ನೋಡು, ಅದನ್ನ ನೆಕ್ಸ್ಟ್ ಇನ್ನೆಷ್ಟಕ್ಕೆ ಮಾಡ್ತೀನಿ ನೋಡಲ್ಲಿ ನೋಡ.